ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ರಸ್ತೆಗಳನ್ನು ನಿರ್ಮಿಸುವುದು ಅತಿ ಅವಶ್ಯಕವಾಗಿದ್ದರಿಂದ ರಾಯಬಾಗ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಸ್ತೆ ಸುಧಾರಣೆಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ರಾಯಬಾಗ ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಹೇಳಿದರು. ಅವರು ಕಬ್ಬೂರು ಪಟ್ಟಣದಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಕಬ್ಬೂರು ಕೆಂಚನಟ್ಟಿ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿ ಹಾಗೂ ಮೀರಾಪುರಹಟ್ಟಿ ಮೂಡಲಗಿ ರಸ್ತೆಗೆ ಜಿಲ್ಲಾ ಪಂಚಾಯಿತಿ ವತಿಯಿಂದ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆಯಾಗಿದೆ. ರೈತರು ಗುತ್ತಿಗೆದಾರರಿಂದ ಗುಣಮಟ್ಟದ ರಸ್ತೆ ನಿರ್ಮಿಸಿಕೊಳ್ಳಬೇಕು ಎಂದು ಹೇಳಿದರು. ಹಿರಾ ಶುಗರ್ ನಿರ್ದೇಶಕ ಸುರೇಶ್ ಬೆಲ್ಲದ್, ಮಹಾದೇವ್ ಜೀವನಿ, ಬಸಲಿಂಗ ಕಾಡೇಶ್ಗೋಳ್, ಕೆಂಚಪ್ಪ ಕಾಮಗೌಡ್, ಶ್ರೀಶೈಲ್ ತೀರ್ದಾಳೆ, ಮಹಾದೇವ್ ಪ್ರಧಾನಿ, ಜೆಆರ್ ಪಾಟೀಲ್, ವರ್ಧಮಾನ್ ಖೇಮಲಾಪುರೆ, ಮಲ್ಲು ಜೀವನಿ, ಸುನೀಲ್ ಇನಾಮದಾರ್, ವಿಠಲ್ ಕುಕುನುರೆ, ಶಿವಾನಂದ್ ಮಠಪತಿ, ಎಸ್ ಎಸ್ ಹೊಸಮನಿ, ಮಾರುತಿ ಹುಡೇದ್, ಶ್ರೀಶೈಲ್ ತಲ್ಲೂರ್, ಮಹಾದೇವ್ ಹುಡೇದ್, ಕೃಷ್ಣಾ ಮಾದರ್, ಅಶೋಕ್ ರೊಟ್ಟಿ, ರಮೇಶ್ ಖಿಲ್ಲಾರಿ, ಗುರುನಾಥ್ ಪಾಟೀಲ್, ಸುರೇಶ್ ಖಜಿಡೋನಿ, ಅಜಿತ್ ಖೋತ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ದೇವಿ ಲಕ್ಷ್ಮೀದೇವಿ ಪಾದಕಮಲಗಳ ಮನಿದು ಇವತ್ತು ಮೀರಾಪುರಟ್ಟಿ ಗ್ರಾಮದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ. ಇವತ್ತು ಒಂದೇ ದಿವಸ ಇಲ್ಲೇ ಮೂರು ಕಾರ್ಯಕ್ರಮ, ಬೇರೆ ಊರಾಗ ಏನೂ ಇಟ್ಕೊಂಡಿಲ್ಲ. ಆ ಲಕ್ಷ್ಮೀ ಗುಡಿ ಹತ್ತಿರ ಆ ಗೌಡ್ರದ ಆಜ್ಞೆ ಮೇರೆಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಐಮಾಸ್ಕ ಮತ್ತು ಶಿವಪ್ಪನ ಆಜ್ಞೆ ಮೇಲೆ ಇಲ್ಲಿ ಈ ಕಂಪೌಂಡ್ ವಾಲ, ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಕಂಪೌಂಡ್ ವಾಲ ಮತ್ತು S C P T S ಒಳಗೆ ಮೂವತ್ತು ಲಕ್ಷ ರೂಪಾಯಿ ರಸ್ತೆ.
ನಿಮ್ಮ ಆಶೀರ್ವಾದ ರೀ.
ಇವತ್ತು ಭೂಮಿ ಪೂಜಾ ಕಾರ್ಯಕ್ರಮ. ಈಗ ತಾನೇ ಎಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ಹಿರಿಯರಾದ ಸುರೇಶಣ್ಣ ಬೆಲ್ಲದವರು ಮತ್ತು ಇಲ್ಲಿ ಗ್ರಾಮದ ಹಿರಿಯರಾದಂಥ ಶಿವಪ್ಪಣ್ಣ ಆಗಲಿ ಮತ್ತು ಕಬ್ಬೂರು ಗ್ರಾಮದ ಹಿರಿಯರಾದ ಯುವ ನಾಯಕರಾದಂಥ ಹಂಜಿ ಮಾನಿಂಗಣ್ಣ ಹಂಜಿ ಅವರಾಗಲಿ ಮತ್ತು ಇನ್ನುಳಿದ ಎಲ್ಲ ಹಿರಿಯರು, ಯುವಕ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಮೂರು ಪೂಜೆನ ನಾವು ಮಾಡಿದೆವು. ಅದಕ್ಕೆ ಗ್ರಾಮದ ಹಿರಿಯರಲ್ಲಿ ಯುವಕರಲ್ಲಿ ಕಳಕಳಿ ವಿನಂತಿ ಏನಂದ್ರೆ, ತಾವೆಲ್ಲರೂ ಈ ಮೂರು ಕೆಲಸಕ್ಕೆ ಹೈಮಾಸ್ಕ್ ಆಗಲಿ, ಇದು ರಸ್ತೆ ಆಗಲಿ, ಕಂಪೌಂಡ್ಗಾಗಲಿ ತಾವೆಲ್ಲರೂ ಸಹಕಾರ ಕೊಟ್ಟ ಮುಂದಿತ್ತು ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ತಾವೆಲ್ಲರೂ ಮಾಡ್ಕೋಬೇಕಂತೇಳಿ ನಾ ವಿನಂತಿ ಮಾಡ್ತೇನೆ. ಮತ್ತು ಇಂಜಿನಿಯರ್ ಆದಂಥ ಹೊಸಮನೆಯವರು ಕೂಡ ಇಲ್ಲೇ ಅದಾರು, ಅವ್ರಿಗೂ ಕಿವಿ ಮಾತು ಹೇಳ್ತಾರೆ, ಮುಂದಿನ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಕೊಡತ್ತೇಳಿ. ಮತ್ತು ಇದು ಕಂಪೌಂಡ್ ಮತ್ತೆ ಇವತ್ತು ಅದನ್ನು ಲೈನರ್ ಕೂಡ್ರಿ, ಉಳ್ದದ್ದು ಮತ್ತೆ ನನಗೆ ಬಂದು ಸಾಯಂಕಾಲ ಹೇಳ್ರಿ, ಅದನ್ನು ನಾ ಪೂರ್ತಿ ಮಾಡಿ ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಕಬ್ಬೂರು ಗ್ರಾಮದ ಒಂದು ಅಲ್ಲಿ ಕಣ್ಕಿ ಕೂಡಿದ ಸ್ಕೂಲ್ ಬೇಡಿಕೆ ಅಲ್ಲಿ ಹಿರಿಯರು ಕೂಡ ಇಲ್ಲಿ ಬಂದಿದ್ದಾರೆ. ಅದಕ್ಕೀಗ ನಿನ್ನ ಗಮನಕ್ಕೂ ಇರಲಿ, ಇನ್ನು ಬಂದು ಮುಂದೆ ಬರುವಂಥ ಅನುದಾನದಾಗ ಅದನ್ನು ತಗೊಳ್ಳೋಣ, ಅದನ್ನ ನೆನಪು ಮಾಡ್ಬೇಕಂತ ಹೇಳಿ ನನಗೆ ಹೇಳ್ತಾರೆ. ಮೊದಲ ಹದಿನೈದು ಇಪ್ಪತ್ತು ದಿವ್ಸ ಮೊದಲೇ ಹೇಳಿದ್ರೆ ಈ ತಿಮ್ಮನಕೋಡಿ ರೋಡ್ ಏನು ಹಾಕೊಂಡಿವಲ್ಲ ಅದ್ರ ಕೂಡ ಅದನ್ನು ತೊಗೊಂಡ್ಬಿಡ್ತಿದ್ವಿ. ಅದು ಅವರು ಬರಕ್ಕೆ ಲೇಟ್ ಮಾಡ್ರು ಆಗಲಿ, ಮುಂದೆ ಹಾಕೋತ ಅದನ್ನು ಮಾಡಿ ಕೊಡ್ತಾನೆ ಅಂತ ಹೇಳಿ ಸಂದರ್ಭದಲ್ಲಿ ಭರವಸೆಯನ್ನು ಕೊಟ್ಟ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಅಂತ ಶುಭವನ್ನು ಹಾರೈಸಿ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.